ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಸಂಚಿಕೆ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಹೊಸತಾಗಿ ನೀವೇನಾದ್ರೂ ಈ ವಾಹಿನಿಯನ್ನ ನೋಡ್ತಾ ಇದ್ರೆ ದಯಮಾಡಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನ ಒತ್ತಿ ಅದರಲ್ಲಿರುವಂತಹ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ನಮ್ಮ ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಕೂಡ ಮರಿಬೇಡಿ. ಯಾಕೆಂದ್ರೆ ನಾವು ಪ್ರತಿ ತಿಂಗಳು ಕೊನೆಗೆ ಗಿವ್ ಅವೇ ಪ್ರೈಸ್ ಅನ್ನ ಕೊಡ್ತಾ ಇರ್ತೀವಿ. ಮೊದಲನೆಯ ಬಹುಮಾನ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತಾರೋ ಅಂತ ವೀಕ್ಷಕರುಗಳನ್ನ ಗುರುತಿಸಿ ನಾವು ಗಿವ್ ಅವೇ ಪ್ರೈಸ್ ಅನ್ನ ಕೊಡ್ತೀವಿ. ಅದರಲ್ಲಿ ಮೊದಲನೆಯ ಬಹುಮಾನ ಮೊಬೈಲ್ ಫೋನ್ ಆಗಿರುತ್ತೆ. ಅದೇ ರೀತಿ ನೀವು ಇನ್ನೂ 9ರಿಂದ 10 ಅತ್ಯಂತ ಆಕರ್ಷಕ ಗಿವ್ ಅವೇ ಪ್ರೈಸ್ ಅನ್ನ ಗೆಲ್ಬಹುದು. ಈಗಲೇ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಈ ವಿಡಿಯೋವನ್ನ ಪೂರ್ತಿ ನೋಡಿ, ಎಲ್ಲೋ ಸ್ಕಿಪ್ ಮಾಡಬೇಡಿ. ನೋಡಿದ ನಂತರ ನಿಮ್ಮ ಬಳಿ ಇಟ್ಕೊಳ್ಳಾರ್ದೆ ನಿಮ್ಮ ಸ್ನೇಹಿತರು, ಫ್ರೆಂಡ್ಸ್, ರಿಲೇಟಿವ್ಸ್, ನೇಬರ್ಸ್ ಎಲ್ರಿಗೂ ಶೇರ್ ಮಾಡಬೇಕು. ಯಾಕೆಂದ್ರೆ ಇದು ಸಾಮಾನ್ಯವಾದ ವಿಡಿಯೋ ಅಲ್ಲ, ಜೀವನದಲ್ಲಿ ಪರಿವರ್ತನೆ ತಂದು ಕೊಡಬಲ್ಲಂತಹ ವಿಡಿಯೋ. ಬನ್ನಿ ವೀಕ್ಷಕರೇ, ತಡ ಮಾಡದೆ ಇವತ್ತಿನ ಸಂಚಿಕೆಯನ್ನು ಆರಂಭ ಮಾಡೋಣ. ವಿಷಯವನ್ನ ನೋಡಿರ್ತೀರಾ ನೀವು ಥಂಬ್ನೇಲಲ್ಲಿ. ಅಕ್ಷಯ ತೃತೀಯ, ಅಕ್ಷಯ ತೃತೀಯ ಹಬ್ಬದ ವಿಶೇಷ ಸಂದರ್ಭದಲ್ಲಿ ಬಂಗಾರವನ್ನ ಖರೀದಿ ಮಾಡಬೇಕು ಎನ್ನುವಂತಹ ಎಲ್ಲರ ಒಂದು ನಂಬಿಕೆ. ಆದರೆ ಈ ಸಂಚಿಕೆಯಲ್ಲಿ ನಾನು ಹೇಳ್ತೀನಿ ಕೆಲವೊಂದು ರಹಸ್ಯಗಳನ್ನ. ಅದೇ ರೀತಿ ಪಾಡ್ಕಾಸ್ಟ್ ಕೂಡ ನಾನು ಅಪ್ಲೋಡ್ ಮಾಡಿದ್ದೆ. ಅಕ್ಷಯ ತೃತೀಯಾಗೆ ಬಂಗಾರ ಖರೀದಿ ಮಾಡಲೇಬೇಕಾ, ಮಾಡದೆ ಹೋದ್ರೆ ಏನಾದರೂ ಕೆಟ್ಟದ್ದಾಗತ್ತಾ, ಹೀಗೆ ಸಾಕಷ್ಟು ಪ್ರಶ್ನೆಗಳಿರುತ್ತೆ. ಅದರ ಬಗ್ಗೆ ಪಾಡ್ಕಾಸ್ಟ್ ಅನ್ನ ಮಾಡಿ ನಿನ್ನೆನೆ ಅಪ್ಲೋಡ್ ಮಾಡಿದ್ದೀವಿ. ಅದರ ಲಿಂಕ್ ಕೂಡ ನಾನು ಈ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ. ಅದೇ ರೀತಿ ಬಂಗಾರ ಖರೀದಿ ಮಾಡಬೇಕಾ ಮಾಡಬಾರ್ದ ಅನ್ನುವ ರಹಸ್ಯ ಹೇಳಿಬಿಟ್ಟು ಅದರ ಬದಲಿಗೆ ಖರೀದಿ ಮಾಡೋದಕ್ಕೆ ಆಗದೇ ಹೋದರೆ ಕೇವಲ ಚಿಕ್ಕದಾಗಿ ಒಂದು 10 ರೂಪಾಯಿ ವಸ್ತು ತಗೊಂಬನ್ನಿ ಅನ್ನೋ ರಹಸ್ಯ ಕೂಡ ಹೇಳ್ಕೊಡ್ತೀನಿ ವೀಕ್ಷಕರೇ. ಅದಕ್ಕಿಂತ ಮುಂಚೆ ಒಂದು ಅನೌನ್ಸ್ಮೆಂಟ್ ಇದೆ. ಅದೇನಪ್ಪಾ ಅಂತಂದ್ರೆ, ಬೆಂಗಳೂರಿನ ಯಲಹಂಕದಿಂದ ಮುಂದೆ ಶ್ರೀ ಚೊಕ್ಕನಹಳ್ಳಿ ಎನ್ನುವ ಒಂದು ವಿಶೇಷವಾದಂತಹ ದಕ್ಷಿಣ ಕಾಳಿಕಾದೇವಿ ಪೀಠ ಇದೆ. ದಕ್ಷಿಣ ಭಾರತದಲ್ಲಿಯೇ ಅತ್ಯಂತ ಸುಪ್ರಸಿದ್ಧ ದಕ್ಷಿಣ ಕಾಳಿಕಾದೇವಿ ಅಮ್ಮನವರ ದೇವಸ್ಥಾನ ಇದೆ. ಈ ದೇವಸ್ಥಾನಕ್ಕೆ ನೀವು ಭೇಟಿ ನೀಡಿದ್ರೆ ಅಲ್ಲಿ ಡಾಕ್ಟರ್ ಅರುಣ್ ಗುರೂಜಿ ಅಂತ ಇರ್ತಾರೆ. ಅವರ ಮಾರ್ಗದರ್ಶನದಲ್ಲಿ ಸುಮಾರು ಸಮಸ್ಯೆಗಳಿಗೆ, ಸರ್ಪದೋಷ ಇರ್ಬೋದು, ಹಾಗೆ ಮದುವೆ ವಿಳಂಬ ಆಗ್ತಾ ಇದ್ರೆ, ಸಂತಾನ ಇಲ್ಲದವರು, ಆರೋಗ್ಯ ಸಮಸ್ಯೆ, ವ್ಯಾಪಾರ ವ್ಯವಹಾರ, ಗ್ರಹವಾಸ್ತು ದೋಷ ಏನೇ ಇರಲಿ, ಈ ಸಮಸ್ಯೆಗಳಿಗೆ ದಯಮಾಡಿ ಈ ಕ್ಷೇತ್ರಕ್ಕೆ ಒಮ್ಮೆ ಭೇಟಿ ನೀಡೋದಕ್ಕೆ ಮರಿಬೇಡಿ. ಗುರುಗಳ ನಂಬರ್ನ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ ಧರ್ಮದರ್ಶಿಗಳು. ವಿಳಾಸ ಕೂಡ ಇಲ್ಲಿ ಡಿಸ್ಪ್ಲೇ ಆಗ್ತಾ ಇದೆ. ಒಂದ್ಸಲ ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಂಡು ಇಲ್ಲಿಗೆ ಹೋಗಿ ಬರೋದಕ್ಕೆ ಮರಿಬೇಡಿ. ವೀಕ್ಷಕರೇ ನೋಡಿ, ಅಕ್ಷಯ ತೃತೀಯ ದಿನ ಎಲ್ಲ ಕಡೆಗೂ ಈ ಮಾತು ಕೇಳಿ ಬರ್ತಾ ಇರುತ್ತೆ. ಬಂಗಾರ ಖರೀದಿ ಮಾಡಲೇಬೇಕಾ? ಖರೀದಿ ಮಾಡದೆ ಹೋದ್ರೆ ಏನಾದರೂ ಕೆಟ್ಟದ್ದಾಗತ್ತಾ? ಯಾವ ಭಯ ಪಡುವ ಅಗತ್ಯ ಇಲ್ಲ. ಎಲ್ಲಿಯೂ ಕೂಡ ಅಕ್ಷಯ ತೃತೀಯ ದಿವಸ ಬಂಗಾರ ಕಡ್ಡಾಯವಾಗಿ ಖರೀದಿ ಮಾಡಲೇಬೇಕು ಅನ್ನುವ ಉಲ್ಲೇಖ ಎಲ್ಲೂ ಇಲ್ಲ. ಸಾಕಷ್ಟು ಪುರಾಣಗಳನ್ನ ತೆಗೆದು ನೋಡಿ, ಓದಿ ನೋಡಿ, ಅಲ್ಲಿ ಯಾವ ಕಡ್ಡಾಯ ನಿಯಮಗಳಿಲ್ಲ. ಆ ಒಂದು ಒತ್ತಡಕ್ಕೆ ಬಿದ್ದು ನೀವು ಸಾಲವನ್ನ ಮಾಡುವಂಥದ್ದು, ಹರಿಬರಿಯಾಗಿ ಅಕ್ಷಯ ತೃತೀಯ ದಿನ ಹೋಗಿ gold ಶೋರೂಮ್ಗೆ ಹೋಗಿ ಬಂಗಾರವನ್ನ ಖರೀದಿ ಮಾಡುವಂತಹ ಯಾವ ಆತಂಕ ಒತ್ತಡಕ್ಕೂ ಒಳಗಾಗೋದು ಬೇಡ. ಇದರ ಬಗ್ಗೆ ಎಲ್ಲೂ ಉಲ್ಲೇಖ ಇಲ್ಲ. ಬಂಗಾರ ಖರೀದಿ ಮಾಡಿದರೆ ಶುಭ, ಆದರೆ ಒತ್ತಡ ಹಾಗೆ ಪ್ರೆಷರ್ ಇಲ್ಲ. ಅದರ ಬದಲಿಗೆ ಈ ಒಂದು ವಿಶೇಷವಾದಂಥ ಪುರಾಣಗಳಲ್ಲಿ ಏನು ಹೇಳುತ್ತೆ ಅಂತಂದ್ರೆ, ಬಂಗಾರವನ್ನ ದಾನ ಮಾಡಬೇಕು ಅಂತ ಹೇಳುತ್ತೆ. ಯಾರಿಗೆ ಅಗತ್ಯ ಇರುತ್ತೆ, ಈಗ ನೋಡಿ, ಯಾವುದೋ ಒಂದು ಮನೆಯಲ್ಲಿ ಮದುವೆ ಸೆಟ್ ಆಗ್ತಾ ಇರುತ್ತೆ, ಪಾಪ ತುಂಬಾ ಬಡತನದಿಂದ ಬಳಲ್ತಾ ಇರ್ತಾರೆ, ಅವರಿಗೆ ಬಂಗಾರಕ್ಕೆ ಹೊಂದಾಣಿಕೆ ಮಾಡ್ಕೊಳ್ಳೋದಕ್ಕೆ ದುಡ್ಡಿರೋದಿಲ್ಲ. ಅಗತ್ಯದಲ್ಲಿರುವಂಥವ್ರಿಗೆ, ಬಡವರಿಗೆ, ಬ್ರಾಹ್ಮಣರಿಗೆ ಹೀಗೆ ಸುವರ್ಣ ದಾನ, ಬಂಗಾರದ ದಾನ ಮಾಡಬೇಕು ಅಂತ ಹೇಳಲಾಗಿದೆಯೇ ಹೊರತಾಗಿ ಅಕ್ಷಯ ತೃತೀಯ ದಿನ ಬಂಗಾರ ಕೊಳ್ಳಿ ಬಂಗಾರ ಕೊಳ್ಳಿ ಅಂತ ಎಲ್ಲೂ ಹೇಳಿಲ್ಲ. ಹಾಗಾಗಿ ಟೆನ್ಷನ್ ಫ್ರೀಯಾಗಿ, ಆತಂಕಕ್ಕೆ ಒಳಗಾಗಬೇಡಿ, ಆರಾಮಾಗಿರಿ, ಕೂಲಾಗಿರಿ, ಒತ್ತಡ ಇಲ್ಲ. ಬಂಗಾರ ಖರೀದಿ ಮಾಡಲೇಬೇಕು ಅನ್ನುವಂತಹ ಉಲ್ಲೇಖ ಎಲ್ಲೂ ಇಲ್ಲ. ಈಗ ನೀವು ರಿಲ್ಯಾಕ್ಸ್ ಆಗಿದ್ದೀರಿ ಅನ್ಕೊಂಡಿದ್ದೀರಿ. ಹಾಗಾದ್ರೆ ಬಂಗಾರ ಖರೀದಿ ಮಾಡಬೇಕೆನ್ನುವ ನಿಯಮ ಏನು ಇಲ್ಲ ಅಂತ ಗೊತ್ತಾಯ್ತು. ಬಂಗಾರ ಖರೀದಿ ಮಾಡದೇ ಹೋದರೆ ಅದಕ್ಕಿಂತ ಪವರ್ಫುಲ್ ಕೆಲವೊಂದು ವಸ್ತುಗಳಿದೆ, ಅದನ್ನ ಮನೆಗೆ ತಂದು ನಾವು ಪೂಜೆ ಮಾಡೋದ್ರಿಂದ, ಇಟ್ಕೊಳ್ಳೋದ್ರಿಂದ ಇನ್ನೂ ಹೆಚ್ಚಿನ ಫಲ ಸಿಗುತ್ತೆ. ಅದು ನಿಮ್ಮ ಕಷ್ಟಕ್ಕೆ ಅನುಗುಣವಾಗಿ ಯಾವ ವಸ್ತುವನ್ನ ಅಕ್ಷಯ ತೃತೀಯ ದಿನ ತರೋದ್ರಿಂದ ನಮ್ಮ ಬಾಳಲ್ಲಿ ಬಂಗಾರದಂತಹ ಹಣದ ಸುರಿಮಳೆ, ಒಂದು ವರ್ಷ ತುಂಬೋದ್ರಲ್ಲಿ ಸಾಕಷ್ಟು ಬಂಗಾರವನ್ನು ಖರೀದಿ ಮಾಡುವಂತಹ ಯೋಗ ಹೇಗೆ ಸಿಗುತ್ತೆ ಅನ್ನೋದನ್ನ ನೋಡ್ಕೊಂಬರೋಣ. ಮೊದಲನೆಯದಾಗಿ ವೀಕ್ಷಕರೇ, ಬಂಗಾರ ಖರೀದಿ ಮಾಡೋದಕ್ಕೆ ಆಗ್ಲಿಲ್ಲ ಅಂತ ಮನಸ್ಸು ಸಣ್ಣದ ಮಾಡಿ ಕೂತ್ಕೊಳ್ಳೋದು ಬೇಡ. ಅದಕ್ಕೆ ಪರ್ಯಾಯವಾಗಿ ಪವರ್ಫುಲ್ ವಸ್ತುಗಳಿದೆ. ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ ನೋಡಿ. ನೋಡಿ, ಇಲ್ಲಿ ತಾವು ಸಾಂದರ್ಭಿಕ ಚಿತ್ರದಲ್ಲಿ ನೋಡ್ತಾ ಇದ್ದೀರಿ ಹಿತ್ತಾಳೆಯ ವಸ್ತು. ಹೌದು ವೀಕ್ಷಕರೇ, ಹಿತ್ತಾಳೆ ಮಾತೆ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರಿಯವಾದದ್ದು. ಲಕ್ಷ್ಮೀವಾಸ, ಲಕ್ಷ್ಮೀ ಆಶೀರ್ವಾದ, ಲಕ್ಷ್ಮೀ ಕೃಪಾ ಕಟಾಕ್ಷ ಇರುವಂತಹ ವಸ್ತು ಹಿತ್ತಾಳೆ. ಹಾಗಾಗಿ ಅಕ್ಷಯ ತೃತೀಯ ದಿನ ಬಂಗಾರ ಖರೀದಿ ಮಾಡೋದಕ್ಕೆ ಆಗ್ಲಿಲ್ಲ ಅಂತ ಬೇಜಾರು ಮಾಡ್ಕೊಳ್ಳೋದು ಬೇಡ. ಚಿಕ್ಕದ್ ನೋಡಿ, ಇಲ್ಲಿ ಒಂದು ಚಿಕ್ಕದ ತಟ್ಟೆ ಇದೆ, ಇಷ್ಟೇ ಇಷ್ಟು ತಟ್ಟೆ, 100-200 ರೂಪಾಯಿದ ಅದು ಆಗ್ಬೋದು. ಚಿಕ್ಕದಾದಂಥ ಹಿತ್ತಾಳೆ ವಸ್ತು, ಹೊಸ ಹಿತ್ತಾಳೆ ವಸ್ತುವನ್ನ ತಂದು ಮತ್ತೆ ಮಹಾಲಕ್ಷ್ಮಿ ಪಾದಕ್ಕಿಟ್ಟು ಪೂಜೆ ಮಾಡೋದ್ರಿಂದ ಬಂಗಾರ ತಂದಿಟ್ಟು ಪೂಜೆ ಮಾಡೋದಕ್ಕಿಂತ ಹೆಚ್ಚಿನ ಶುಭ ಫಲ ಸಿಗುತ್ತೆ. ಯಾರು ಅಕ್ಷಯ ತೃತೀಯ ದಿನ, ಹಾಗಾದ್ರೆ ಈ ಅಕ್ಷಯ ತೃತೀಯ ದಿನ ಹಿತ್ತಾಳೆಯನ್ನ ಯಾರು ಕೊಳ್ಳಬೇಕು, ಯಾವ ಸಮಸ್ಯೆ ಇದ್ರೆ ಕೊಳ್ಳಬೇಕು ಅನ್ನೋದು ಕೂಡ ಹೇಳ್ತೀನಿ. ಯಾರಿಗೆ ಜೀವನದಲ್ಲಿ ಸಾಕಷ್ಟು ಸಾಲ ಆಗಿರುತ್ತೆ, ಸಾಲ ತೀರುವ ಮಾತೇ ಇರೋದಿಲ್ಲ, ಒಂದು ಸಾಲ ತೀರ್ಸೋದಕ್ಕೆ ಇನ್ನೊಂದು ಸಾಲ, ಇನ್ನೊಂದು ಸಾಲ ತೀರ್ಸೋದಕ್ಕೆ ಮತ್ತೊಂದು ಸಾಲ, ಇಂಥ ಸಾಲದ ಸುಳಿಯಲ್ಲಿ ಸಿಕ್ಕಾಕೊಂಡಿರ್ತಾರೆ. ಅಥವಾ ಬಂಗಾರವನ್ನ ಅಡ ಇಟ್ಟಿರ್ತಾರೆ, ಪದೇ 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 ಪ್ಲೆಡ್ಜ್ ಮಾಡ್ತಾ ಇರ್ತಾರೆ, ಒತ್ತೆ ಇಡ್ತಾ ಇರ್ತಾರೆ, ಅಡಮಾನ ಮಾಡ್ತಾ ಇರ್ತಾರೆ. ಅಂಥವ್ರು ಏನ್ ಮಾಡ್ಬೇಕು ಅಂತಂದ್ರೆ, ಆರ್ಥಿಕ ಸಂಕಷ್ಟದಿಂದ ಹೊರಗಡೆ ಬರೋದಕ್ಕೆ ಅಕ್ಷಯ ತೃತೀಯ ದಿನ ಹಿತ್ತಾಳೆಯ ವಸ್ತುವನ್ನ ಬೇಕು ಅಂತಾನೆ ಖರೀದಿ ಮಾಡಿ ತಂದು ಲಕ್ಷ್ಮಿಯ ಪಾದಕ್ಕಿಟ್ಟು ಪೂಜೆ ಮಾಡೋದ್ರಿಂದ ಬೇಗ ಸಾಲದ ಸುಳಿಯಿಂದ ಹೊರಗಡೆ ಬರಬಹುದು, ಚಿನ್ನವನ್ನ ಬಿಡಿಸಬಹುದು, ಹಾಗೆ ಕೈಯಲ್ಲಿ ಹಣ ಉಳಿತಾ ಇಲ್ಲ ಅನ್ನೋ ಕಂಪ್ಲೇಂಟ್ನಿಂದ ಕೂಡ ಹೊರಗಡೆ ಬರಬಹುದು. ಇನ್ನ ಎರಡನೇ ವಸ್ತು, ಇಲ್ಲಿ ನಾನು ಸುಮಾರು 10 ವಸ್ತು ತೋರಿಸ್ತಾ ಇದ್ದೀನಿ. 10ಕ್ಕೆ 10 ವಸ್ತು ಕೂಡ ನೀವು ತರಬೇಡಿ. ನಿಮ್ಮ ಕಷ್ಟಕ್ಕೆ ಯಾವ ವಸ್ತು ಸೂಕ್ತವೋ ಅದನ್ನು ಮಾತ್ರ ತಗೊಂಡು ಬನ್ನಿ. ವೀಕ್ಷಕರೇ, ಇಲ್ಲಿ ಅಕ್ಕಿಯನ್ನ ಗಮನಿಸ್ತಾ ಇದ್ದೀರಿ, ವೈಟ್ ರೈಸ್ ಇದೆ ಅಥವಾ ರೆಡ್ ರೈಸ್ ಆದ್ರೂ ಆಗ್ಬಹುದು. ಯಾಕೆಂದ್ರೆ ಅಕ್ಕಿ ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಂತ ಹೇಳ್ತೀವಿ. ಈ ಅಕ್ಕಿಯನ್ನ ಅಕ್ಷಯ ತೃತೀಯ ದಿನ ಸ್ವಲ್ಪ ನಿಮಗೆ ಎಷ್ಟಾಯ್ತೋ ಅಷ್ಟು, 1 kg 2 kg ಎಷ್ಟಾಯ್ತೋ ಅಷ್ಟು ತರೋದ್ರಿಂದ ಏನಾಗುತ್ತೆ ಅಂತಂದ್ರೆ, ಮನೆಯಲ್ಲಿ ವರ್ಷ ಪೂರ್ತಿ ಆಹಾರ ಧಾನ್ಯ ಊಟದ ವಸ್ತುಗಳಿಗೆ ಕೊರತೆ ಆಗೋದಿಲ್ಲ. ಯಾರಿಗೆ ನಿಮ್ಮ ಮನೆಯಲ್ಲಿ ಅಬ್ಸರ್ವ್ ಮಾಡಿರ್ಬೋದು ನೀವು ಎಷ್ಟೇ ರೇಷನ್ ತರ್ತೀರಿ, ಕಿರಾಣಿ ಪದಾರ್ಥಗಳನ್ನ ತರ್ತೀರಿ, ಫುಡ್ ಐಟಮ್ಸ್ ತರ್ತೀರಿ, ಆದ್ರೆ ಆಶ್ಚರ್ಯ ಆಗತ್ತೆ, ಅದೆಷ್ಟು ಬೇಗ ಖಾಲಿ ಆಗ್ಬಿಡುತ್ತೆ ಅಂದ್ರೆ, ಇದೇನಪ್ಪ ನಮ್ಮ ಮನೆಯಲ್ಲಿ ಅಕ್ಕಿ, ಬೇಳೆ, ಬೆಲ್ಲ ಈ ತರದ ಆಹಾರ ಸಾಮಗ್ರಿಗಳು ಅತಿ ಶೀಘ್ರವಾಗಿ ಖಾಲಿ ಆಗ್ತಾ ಇದೆ, ಯಾಕೆ ಈ ತರ ಆಗ್ತಾ ಇದೆ, ಯಾರ ಒಂದು ಕಣ್ಣದೃಷ್ಟಿ ಬಿದ್ದಿದೆ, ಏನಾಗ್ತಾ ಇದೆ ಗೊತ್ತಿಲ್ಲ ಮನೆಯಲ್ಲಿ ಅನ್ನೋ ತರ ಇರುತ್ತೆ. ಅಂತವರು ಅಕ್ಷಯ ತೃತೀಯ ದಿನ ಸಿಂಬಾಲಿಕ್ ಆಗಿ 1 ಕೆಜಿ ಅಕ್ಕಿ, ಸ್ವಲ್ಪ ಸ್ವಲ್ಪ ಅಕ್ಕಿಯನ್ನು ಖರೀದಿಸಿ ಮನೆಗೆ ತಂದು ಮಾತೆ ಮಹಾಲಕ್ಷ್ಮಿಯ ಮುಂದೆ ಸ್ವಲ್ಪ ಇಟ್ಟು ಅದನ್ನ ನೆಕ್ಸ್ಟ್ ಡೇ ಊಟಕ್ಕೆ ಬಳಸೋದ್ರಿಂದ ವರ್ಷ ಪೂರ್ತಿ ನಿಮ್ಮ ಮನೆಯಲ್ಲಿ ಊಟ ಆಹಾರ ಧಾನ್ಯಕ್ಕೆ ಕೊರತೆ ಆಗೋದಿಲ್ಲ. ಇನ್ನ ಮುಂದಿನ ಒಂದು ಐಟಮ್ ನೋಡ್ಲಿಕ್ಕಾಗಿ ವೀಕ್ಷಕರೇ ನೋಡಿ, ಕಲ್ಲು ಸಕ್ಕರೆ ಅಂತ ಹೇಳ್ತೀವಿ. ಕಲ್ಲು ಸಕ್ಕರೆ ಸಾಕ್ಷಾತ್ ಮಹಾಲಕ್ಷ್ಮಿ ಲಕ್ಷ್ಮೀ ಸ್ವರೂಪ. ಲಕ್ಷ್ಮಿಗೆ ಅತ್ಯಂತ ಪ್ರಿಯವಾದ ವಸ್ತು ಕಲ್ಲು ಸಕ್ಕರೆ. ಈ ಕಲ್ಲು ಸಕ್ಕರೆಯನ್ನ ಆ ದೇವಿಗೆ ನೈವೇದ್ಯ ಸ್ವರೂಪದಲ್ಲಿಟ್ಟು ಕೈ ಮುಗಿದ್ರೆ ಸಾಕು, ನೀವು ಎಷ್ಟೋ ಮೃಷ್ಟಾನ್ನ ಭೋಜನ ಮಾಡಿದ್ದಕ್ಕಿಂತ, ನೈವೇದ್ಯ ಮಾಡಿದ್ದಕ್ಕಿಂತ ಹೆಚ್ಚಿನ ಒಂದು ಪುಣ್ಯ ಪ್ರಾಪ್ತಿ ಆಗತ್ತೆ. ಸಾವಿರಾರು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ತರತರದ ಅಡಿಗೆ ಮಾಡಿ ದೇವಿಗೆ ಬಡಿಸಿದ್ದಕ್ಕಿಂತ ಹೆಚ್ಚಿನ ಫಲ ಒಂದು ಚಿಕ್ಕ ಕಲ್ಲು ಸಕ್ಕರೆ ಇಟ್ಟು ನೀವು ಭಕ್ತಿಯಿಂದ, ಅಮ್ಮ ನನ್ನ ಬಳಿ ಆಗೋದು ಇಷ್ಟೇ, ನಿನ್ನ ಆಶೀರ್ವಾದದ ಪ್ರಕಾರ ಈ ಒಂದು ಕಲ್ಲು ಸಕ್ಕರೆಯನ್ನ ನಿನಗಿಟ್ಟು ಅಕ್ಷಯ ತೃತೀಯ ದಿವಸ ನಿನ್ನ ಪಾದಕ್ಕಿಟ್ಟು ನೈವೇದ್ಯ ಮಾಡ್ತಾ ಇದ್ದೀನಿ, ವರ್ಷ ತುಂಬೋದ್ರೊಳಗಡೆ ನನ್ನ ಮನೆಯಲ್ಲಿ ಸಕಲ ಧನ ಕನಕ ಸಂಪತ್ತಿನ ಮಳೆಯನ್ನೇ ಸುರಿಸುವಂತ ಬೇಡ್ಕೊಳ್ಳಿ. ನೋಡಿ ಒಂದು ವರ್ಷದಲ್ಲಿ ಯಾವ ರೀತಿ ಪರಿವರ್ತನೆ ಆಗುತ್ತೆ ಅಂತ ಹೇಳಿ. ಯಾರಿಗೆ ಜೀವನದಲ್ಲಿ ಪದೇ ಪದೇ ಜಾಬ್ ಚೇಂಜ್ ಮಾಡ್ತಾ ಇದ್ದೀರಿ, ವ್ಯಾಪಾರ ವ್ಯವಹಾರದಲ್ಲಿ ನಷ್ಟ ಅನುಭವಿಸ್ತಾ ಇದ್ದೀರಿ, ನನ್ನ ವ್ಯಾಪಾರ ಅಭಿವೃದ್ಧಿಯಾಗಬೇಕು, ನೌಕರಿಯಲ್ಲಿ ಪ್ರಗತಿಯಾಗಬೇಕು, ಗ್ರಾಹಕರು ಬರ್ತಾ ಇಲ್ಲ, ತುಂಬಾ ವ್ಯಾಪಾರ ಡೌನ್ ಆಗ್ತಾ ಇದೆ, ಈ ರೀತಿ ಸಮಸ್ಯೆ ಇದ್ರೆ ನೀವು ಈ ಬಿಳಿಯ ಬಣ್ಣದ ಕಲ್ಲು ಸಕ್ಕರೆ, ಕರಣೆ ಸಕ್ಕರೆ ಅಂತ ಹೇಳ್ತಾರೆ, ಅದನ್ನ ತಂದ್ಬಿಟ್ಟು ನಿಮ್ಮ ಮನೆಯಲ್ಲಿ ಅಥವಾ ವ್ಯಾಪಾರದ ಸ್ಥಳದಲ್ಲಿ ಅಕ್ಷಯ ತೃತೀಯ ದಿನ ಲಕ್ಷ್ಮೀ ಫೋಟೋ ಮುಂದೆ ಇಟ್ಟು ನೈವೇದ್ಯ ಮಾಡೋದ್ರಿಂದ ವ್ಯಾಪಾರ ವ್ಯವಹಾರ ಅಭಿವೃದ್ಧಿ ಆಗುತ್ತೆ, ನೌಕರಿಯಲ್ಲಿ ಪ್ರಗತಿ ಆಗುತ್ತೆ, ಜನಾಕರ್ಷಣೆ, ಹಣ ಆಕರ್ಷಣೆ, ಔರಾ ಹೆಚ್ಚುತ್ತೆ, ಮುಖದ ಮೇಲಿನ ತೇಜಸ್ಸು ಕಳೆ ಹೆಚ್ಚುತ್ತೆ, ತುಂಬಾ ಲಾಭಕಾರಿಯಾಗುತ್ತೆ. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, 10 ಐಟಮ್ ತೋರಿಸ್ತೀನಿ, ಎಲ್ಲವನ್ನ ತಂದು ಬಿಟ್ಟು ನೈವೇದ್ಯ ಮಾಡೋದಾಗ್ಲಿ ಮನೆಯಲ್ಲಿ ಇಟ್ಕೊಳ್ಳೋದು ಬೇಡ. ನಿಮ್ಮ ಕಷ್ಟಕ್ಕೆ ಯಾವುದು ಸೂಕ್ತವೋ ಅದನ್ನ ಮಾತ್ರ ನಂಬಿಕೆ ಇದ್ದಲ್ಲಿ ಮಾತ್ರ ತಂದಿಟ್ಟು ಪೂಜೆ ಮಾಡಿ. ಈಗ ಮುಂದಿನ ವಸ್ತು ನೋಡಿ, ಗೋಧಿ. ಈ ಗೋಧಿಯನ್ನ ವಿಶೇಷವಾಗಿ ಅಕ್ಷಯ ತೃತೀಯ ದಿನ ಗೊತ್ತಿರುವಂಥವ್ರು, ರಹಸ್ಯ ಗೊತ್ತಿದ್ದವರು ಮಾತ್ರ ಖರೀದಿ ಮಾಡ್ಕೊಂಡು ಬರ್ತಾರೆ. ಆ ರಹಸ್ಯವನ್ನು ಇವತ್ತು ಹೇಳ್ತಾ ಇದ್ದೀನಿ. ಯಾಕೆ ಅಕ್ಷಯ ತೃತೀಯ ದಿನ ಗೋಧಿಯನ್ನ ಮನೆಗೆ ತರಬೇಕು? ನಿಮಗೆ ಎಷ್ಟಾಗುತ್ತೋ ಅಷ್ಟು, 1 kg 2 kg ಎಷ್ಟಾಗುತ್ತೋ ಅಷ್ಟು. ಯಾಕೆ ಗೋಧಿಯನ್ನ ಮನೆಗೆ ತರಬೇಕು ಅಂತಂದ್ರೆ, ಗೋಧಿ ಸೂರ್ಯ ಸ್ವರೂಪ, ಸೂರ್ಯನಿಗೆ ನೇರ ಸೂರ್ಯಗ್ರಹಕ್ಕೆ ಸಂಬಂಧಪಟ್ಟಿದ್ದಂಥದ್ದು. ಯಾರಿಗೆ ಸರ್ಕಾರಿ ನೌಕರಿ ಬೇಕು ಅಂತ ಪ್ರಯತ್ನ ಮಾಡ್ತಾ ಇರ್ತಾರೆ, ಯಾರು ವಿಶೇಷವಾಗಿ ಪಾಲಿಟಿಕ್ಸ್ ಅಲ್ಲಿರುವಂಥವರು, ಲೀಡರ್ಶಿಪ್ ಕ್ವಾಲಿಟಿ ಬೇಕು, ಒಂದು ತಂಡವನ್ನು ಮುನ್ನಡೆಸುವಂತ ಕೆಲಸ ಮಾಡುವಂಥವರು, ಅದೇ ರೀತಿ ನಿಮ್ಮ ಆಫೀಸು, ವ್ಯವಹಾರ, ವ್ಯಾಪಾರ ಕ್ಷೇತ್ರ, ನೆರೆಹೊರೆ, ಕುಟುಂಬದಲ್ಲಿ ಶತ್ರುಕಾಟ ಜಾಸ್ತಿ ಇದ್ದವರು. ಈಗ ನೋಡಿ, ಸೂರ್ಯನ ಬಿಸಿಲು ಬೆಳಕು ಬಂತು ಅಂದ್ರೆ ಎಂತಹ ಒಂದು ಪ್ರಜ್ವಲಿಸುವಂತಹ ಬೆಳಕು ಬರುತ್ತೆ. ಒಂದು ಕ್ರಿಮಿ ಕೀಟ ಯಾವುದೇ ರೀತಿಯಂತ ನೆಗೆಟಿವಿಟಿ ಇರಲಿ ಎಲ್ಲಾ ದೂರ ಆಗತ್ತೆ. ಅದೇ ರೀತಿ ಯಾರಿಗೆ ಜೀವನದಲ್ಲಿ ಶತ್ರು ಬಾಧೆಯಿಂದ ತುಂಬಾ ಬಳಲ್ತಾ ಇದ್ದಾರೆ, ಅಥವಾ ಗೌರ್ಮೆಂಟ್ ಜಾಬಿಗೆ ನಾವು ಎಕ್ಸಾಮ್ ಬರೆದು ಬರೆದು ಸ್ವಲ್ಪ ಮಾರ್ಕ್ಸ್ ಅಲ್ಲಿ ಹೋಗ್ತಾ ಇದೆ, ಈ ರೀತಿಯಾದಂತಹ ಸಮಸ್ಯೆಯಿಂದ ಬಳಲ್ತಾ ಇರೋರು ಗೋಧಿಯನ್ನ ತಂದುಬಿಟ್ಟು ಅದನ್ನ ಒಂದು ಚಿಕ್ಕ ಬಟ್ಲಲ್ಲಿ ಲಕ್ಷ್ಮಿ ಮುಂದೆ ಸಮರ್ಪಣೆ ಮಾಡಿ ನೆಕ್ಸ್ಟ್ ಡೇ ಇಂದ ಬಳಸಕ್ ಶುರು ಮಾಡಿದ್ರೆ ನಿಮಗೆ ಶತ್ರು ಕಾಟದಿಂದ ಮುಕ್ತಿ, ವ್ಯಾಪಾರ, ವ್ಯವಹಾರ, ನೌಕರಿ, ಕಚೇರಿ, ನೆರೆಹೊರೆಯವರು ಇರಬಹುದು, ಮನೆಯಲ್ಲಿರಬಹುದು, ಸಂಬಂಧಿಕರಲ್ಲಿರಬಹುದು, ಶತ್ರು ಕಾಟದಿಂದ ಮುಕ್ತಿ ಸಿಗತ್ತೆ. ಹಾಗೆ ನೆಕ್ಸ್ಟ್ ಐಟಮ್ ಅನ್ನ ನೋಡ್ಲಿಕ್ಕಾಗಿ ಸಾಂದರ್ಭಿಕ ಚಿತ್ರ ವೀಕ್ಷಕರೇ, ಇಲ್ಲಿ ವಿದ್ಯಾರ್ಥಿಗಳ ಕೆಲವೊಂದು ಐಟಮ್ಸ್ಗಳು ಕಾಣ್ತಾ ಇದೆ ನಿಮಗೆ. ಜಿಯೋಮೆಟ್ರಿ ಬಾಕ್ಸ್ ಕಾಣಿಸ್ತಾ ಇದೆ, ಪೆನ್ ಕಾಣಿಸ್ತಾ ಇದೆ, ಸ್ಕೇಲ್ ಕಾಣಿಸ್ತಾ ಇದೆ. ಈ ರೀತಿ ಅಕ್ಷಯ ತೃತೀಯ ದಿನ ವಿದ್ಯಾರ್ಥಿಗಳಿಗೆ ಓದಿಗೆ ಸಂಬಂಧಪಟ್ಟಂತ book, pen, geometry box, pencil, ಹೀಗೆ ಆ ವಸ್ತುಗಳನ್ನ ತಂದು ದಾನ ಮಾಡೋದ್ರಿಂದ ಯಾರು ಕಾಂಪಿಟೇಟಿವ್ ಎಕ್ಸಾಮ್ಗೆ ಅಪಿಯರೆನ್ಸ್ ಆಗ್ತಾ ಇದ್ದೀರಿ, ರೆಡಿಯಾಗಿ ನೀವು ಪರೀಕ್ಷೆ ಬರೆದು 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 ಅದರಲ್ಲಿ ವಿಫಲತೆ, ಫೇಲ್ಯೂರ್ ಅನ್ನ ಕಾಣ್ತಾ ಇದ್ದೀರಿ, ಅಂಥವರಿಗೆ ಸಕ್ಸಸ್ ಸಿಗುತ್ತೆ. ಇದರಲ್ಲಿ ಎರಡು ಮಾರ್ಗ ಇದೆ. ಒಂದು, book, pen, pencil, school bag, college bag, ವಿದ್ಯಾರ್ಥಿಗಳಿಗೆ ಉಪಯೋಗ ಆಗುವಂತ ವಸ್ತುಗಳನ್ನ ಅಕ್ಷಯ ತೃತೀಯ ದಿನ ಖರೀದಿ ಮಾಡಿ ಯಾರಿಗೆ ಅಗತ್ಯ ಇದೆ ಅವರಿಗೆ ದಾನ ಮಾಡೋದು ಒಂದು ವಿಧಾನ. ಅದೇ ರೀತಿ ನೀವೇನಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ಗೆ ನೀವು ತಯಾರಿ ಮಾಡ್ಕೋತಾ ಇದ್ರೆ ಅದರಲ್ಲಿ ಸಕ್ಸಸ್ ಕಾಣಬೇಕು ಅಂದ್ರೆ ಬೇಕು ಅಂತಾನೆ ಅಕ್ಷಯ ತೃತೀಯ ದಿವಸ ಒಂದು ಪೆನ್ನೋ ಪೆನ್ಸಿಲ್ಲೋ ಮತ್ತೊಂದು ಬುಕ್ಕೋ ತಂದು ಅದನ್ನ ಬರೆಯೋದಕ್ಕೆ ಅದರಲ್ಲಿ ನಿಮ್ಮ ಒಂದು ಅಭ್ಯಾಸವನ್ನು ಶುರು ಮಾಡ್ಕೋಬೇಕು. ಬೇಗ ಸಕ್ಸಸ್ ಸಿಗುತ್ತೆ. ವರ್ಷ ತುಂಬೋದ್ರೊಳಗಡೆ ಕಾಂಪಿಟೇಟಿವ್ ಎಕ್ಸಾಮ್ ಅನ್ನ ಕ್ರ್ಯಾಕ್ ಮಾಡಿ ಕ್ಲಿಯರ್ ಮಾಡಿ ನಿಮ್ಮ ಇಷ್ಟದ KPSC, UPSC ಇಂಥ ಎಕ್ಸಾಮ್ಗಳಿಗೆ ನೀವು ಪಾಸ್ ಆಗಿ ಒಳ್ಳೆ ಹುದ್ದೆಯಲ್ಲಿ ಬರ್ತೀರಾ. ನೋಡಿ, ಅದ್ಭುತ ರಹಸ್ಯ ಹೇಳ್ಕೊಟ್ಟಿದ್ದೀನಿ. ಇನ್ನ ಮುಂದಿನದ್ದು ನೋಡಿ ವೀಕ್ಷಕರೇ, ತುಳಸಿ ಗಿಡ. ನೋಡಿ, ತುಳಸಿ ಗಿಡ ಮನೆ ಮುಂದಿದ್ರೆ ಯಾವ ನೆಗೆಟಿವ್ ಎನರ್ಜಿ ಮನೆಯಲ್ಲಿ ಬರೋದೇ ಇಲ್ಲ.
ಯಾರಿಗೆ ಮನೆಯಲ್ಲಿ ಸತತ ಜಗಳ ಆಗ್ತಾ ಇದೆ, ಹೊಂದಾಣಿಕೆ ಇಲ್ಲ, ಮನೆಯಲ್ಲಿ ಕಿರಿಕಿರಿ, ನೆಮ್ಮದಿ ಇಲ್ಲ ಅನ್ನೋರು ಬೇಕು ಅಂತಾನೆ ನಿಮ್ಮ ಮನೆ ಎದುರುಗಡೆ ತುಳಸಿ ಗಿಡ ಆಲ್ರೆಡಿ ಇದ್ರೂ ಪರವಾಗಿಲ್ಲ, ಅಕ್ಷಯ ತೃತೀಯ ದಿನ ಇನ್ನೊಂದು ಹೊಸ ತುಳಸಿ ಗಿಡ ತಂದು ಪಾಟಲ್ಲಿ ನೆಡೋದ್ರಿಂದ ವರ್ಷದೊಳಗಡೆ ಮನೆಯಲ್ಲಿ ನೆಮ್ಮದಿಯ ವಾತಾವರಣ, ಪ್ರಾಸ್ಪೆರಿಟಿ, ಅಬಂಡನ್ಸ್, ಅಭಿವೃದ್ಧಿ, ಶಾಂತಿ, ನೆಮ್ಮದಿ ಎಲ್ಲ ನೆಲೆಸುತ್ತೆ. ಇನ್ನ ವಿಶೇಷವಾಗಿ ವೀಕ್ಷಕರೇ, ಈ ರಹಸ್ಯ ವಸ್ತುವನ್ನ, ಕೊನೆಯ ವಸ್ತುವನ್ನ ತೋರಿಸ್ತಾ ಇದ್ದೀನಿ. ಇದಕ್ಕೆ ಬಾರ್ಲಿ ಅಂತ ಹೇಳ್ತೀವಿ, ಜವೆ ಗೋಧಿ ಅಂತ ಹೇಳ್ತೀವಿ. ಮಾತೆ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರಿಯ ವಸ್ತು ಇದು. ಏನು ತರಕ್ಕೆ ಸಾಧ್ಯ ಆಗದೆ ಇದ್ರೂ ಕೂಡ ಯಾರು ನಿಮ್ಮ ಸಂಸಾರದಲ್ಲಿ ಪ್ರಗತಿ ಬೇಕು, ಏಳಿಗೆ ಬೇಕು, ಅಭಿವೃದ್ಧಿ ಬೇಕು, ವರ್ಷ ತುಂಬೋದ್ರಲ್ಲಿ ನಾವು ಸೈಟ್ ತಗೋಬೇಕು, ಮನೆ ಕೊಂಡ್ಕೊಳ್ಬೇಕು, ಕಾರ್ ತಗೋಬೇಕು, ದ್ವಿಚಕ್ರ ವಾಹನ ತಗೋಬೇಕು, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಪ್ರಗತಿ ಆಗಬೇಕು, ಅವರು ರ್ಯಾಂಕ್ ಬರಬೇಕು, ಓದಿದ್ದು ತಲೆಯಲ್ಲಿ ಉಳಿಬೇಕು, ದಾಂಪತ್ಯದಲ್ಲಿ ಹೊಂದಾಣಿಕೆ ಬೇಕು, ವ್ಯಾಪಾರ ವ್ಯವಹಾರ ಚೆನ್ನಾಗಿ ನಡಿಬೇಕು, ಸರ್ವತ್ರವಾಗಿ ನಮಗೆ ಅಭಿವೃದ್ಧಿ ಬೇಕು ಅನ್ನೋಂಥವ್ರು ಒಂದೇ ಒಂದು ಚಿಕ್ಕ ಪ್ಯಾಕೆಟ್ ಜವೆ ಗೋಧಿ ಅಂತ ಹೇಳ್ತಾರೆ, ಬಾರ್ಲಿ ಅಂತ ಹೇಳ್ತಾರೆ. ಅಂಗಡಿಯಲ್ಲಿ ಸಿಗತ್ತೆ, ಕಿರಾಣಿ ಅಂಗಡಿಯಲ್ಲಿ ಬಾರ್ಲಿ ಕೊಡಿ ಅಂದ್ರೆ ಒಂದು 15, 20 ಅಥವಾ 20, 25, 30 ರೂಪಾಯಿದು ಚಿಕ್ಕ ಪ್ಯಾಕೆಟ್ ಸಿಗುತ್ತೆ. ಅದನ್ನ ತಂದು ಓಪನ್ ಮಾಡಿ ವಿಶೇಷವಾಗಿ ಆ ದಿನ ಹೊಸ ಹಿತ್ತಾಳೆ ಬಟ್ಲನ್ನ ತಗೋಬೇಕು. ಅಕ್ಷಯ ತೃತೀಯ ದಿನ ಆ ಹೊಸ ಹಿತ್ತಾಳೆ ಬಟ್ಲಲ್ಲೇನೆ ಈ ಜವೆ ಗೋಧಿ ಬಾರ್ಲಿ ಏನ್ ತಗೊಂಡಿರ್ತೀರಾ ಅದನ್ನ ಹಾಕಿ ಲಕ್ಷ್ಮೀ ಫೋಟೋ ಮುಂದೆ ನೈವೇದ್ಯಕ್ಕಿಟ್ಟು ನೆಕ್ಸ್ಟ್ ಡೇ ಆ ಬಾರ್ಲಿಯನ್ನ ತಗೊಂಡು ಅದರಿಂದ ಉಪ್ಪಿಟ್ಟು ಮತ್ತೊಂದು ಏನೋ ಆಹಾರ ಪದಾರ್ಥಗಳನ್ನ ಮಾಡಿ ಸೇವಿಸ್ಬೇಕು ಮನೆ ಮಂದಿ ಎಲ್ಲ. ಈ ರೀತಿಯಾಗಿ ಈ ಜವೆ ಗೋಧಿ ಮತ್ತೆ ಬಾರ್ಲಿ ಅಂತ ಏನ್ ಹೇಳ್ತೀವಿ, ಇದನ್ನ ತಂದು ಲಕ್ಷ್ಮೀ ಪಾದಕ್ಕಿಟ್ಟು ಪ್ರಾರ್ಥನೆ ಮಾಡ್ಕೊಳ್ಳೋದ್ರಿಂದ ವರ್ಷ ತುಂಬೋದ್ರೊಳಗಡೆ ಸರ್ವತ್ರ ಅಭಿವೃದ್ಧಿ, ನೀವು ಕೇಳಿದ್ದೆಲ್ಲ ಸಿಗುತ್ತೆ. ಏನು ಕೇಳ್ತೀರಾ ಕೇಳಿ, ಲಕ್ಷ್ಮೀ ಮಾತೆಗೆ ಎಲ್ಲ ಸಿಗುತ್ತೆ. ನೌಕರಿಯ ಸಿಗುತ್ತೆ, ಮದುವೆ ಸೆಟ್ ಆಗುತ್ತೆ, ಸಂತಾನ ಪ್ರಾಪ್ತಿ ಆಗುತ್ತೆ, ಸೈಟು, ಮನೆ, ವಾಹನ, ಮತ್ತೊಂದು ಏನು ಕೇಳಿದ್ದೆಲ್ಲ ಸಿಗುತ್ತೆ. ಅಂತ ರಹಸ್ಯ ವಸ್ತು ಇದು. ವಿಶೇಷವಾಗಿ ನಾನು ದೀಪಾವಳಿಗೆ ಇಡಿಸ್ತಾ ಇರ್ತೀನಿ ವೀಕ್ಷಕರ ಹತ್ರ ಈ ಬಾರ್ಲಿ ತಂದು ಆ ಒಂದು ವಿಶೇಷವಾದಂಥ ಲಕ್ಷ್ಮೀ ದೀಪಾವಳಿ ಅಮಾವಾಸ್ಯೆ ಲಕ್ಷ್ಮೀ ಪೂಜೆಗೆಲ್ಲ ಇಡಿಸ್ತಾ ಇರ್ತೀನಿ. ಈ ದೀಪಾವಳಿಗಿಟ್ರೆ ನೆಕ್ಸ್ಟ್ ದೀಪಾವಳಿ ಬರೋಷ್ಟರಲ್ಲಿ ಸಾಕಷ್ಟು ಪ್ರಗತಿಯನ್ನ ಕಾಣ್ತಾರೆ ನಮ್ಮ ವೀಕ್ಷಕರು. ನೀವು ಕೂಡ ಈ ವಿಶೇಷ 10 ಉಪಾಯಗಳನ್ನು ಹೇಳಿದ್ದೀನಿ. ಇದರಲ್ಲಿ 10 ವಸ್ತುಗಳನ್ನು ತರೋ ಅವಶ್ಯಕತೆ ಇಲ್ಲ. ನಿಮ್ಮ ಕಷ್ಟಕ್ಕೆ ಯಾವುದು ಸೂಕ್ತವೋ ಅದನ್ನು ಮಾತ್ರ ತಂದುಕೊಳ್ಳಿ. ಜೀವನದಲ್ಲಿ ಪ್ರಗತಿ ಅಭಿವೃದ್ಧಿಯನ್ನ ಕಾಣ್ರಿ. ನಿಮಗೆ ಒಳ್ಳೇದಾಗಬೇಕು, ನಿಮ್ಮ ಮುಖದ ಮೇಲೆ ಮಂದಹಾಸ ಮೂಡಬೇಕು, ನಿಮ್ಮ ಜೀವನದಲ್ಲಿ ಒಳಿತಾಗಬೇಕು ಅನ್ನೋದು ನಮ್ಮ ಉದ್ದೇಶ. ಈ ವಿಡಿಯೋ ನೋಡಿ ನಿಮ್ಮೊಟ್ಟಿಗೆ ಇಟ್ಕೊಳ್ಳೋದು ಬೇಡ, ಎಲ್ಲರೊಂದಿಗೂ ಪ್ರಸಾರ ಪ್ರಚಾರ ಮಾಡಿ.
ನಿಮ್ಮ ಆರೋಗ್ಯದ ಹಿತದೃಷ್ಟಿಯನ್ನು ಇಟ್ಕೊಂಡು ನಮ್ಮ ಜೀತ್ ಮೀಡಿಯಾ ತಂಡದವರು ಸ್ಮಿತಾಸ್ ಕಿಚನ್ ಎನ್ನುವ ಅಡಿಗೆ ಚಾನಲ್ ಅನ್ನ ಆರಂಭ ಮಾಡಿದ್ದಾರೆ. ಇವತ್ತು ಕೂಡ ಮಧ್ಯಾಹ್ನ 1:30ಗೆ ಆಂಧ್ರ ಶೈಲಿಯ ವಿಶೇಷ ದಾಲ್ ರೆಸಿಪಿಯನ್ನ ಅಪ್ಲೋಡ್ ಮಾಡಿದ್ದಾರೆ. ಈ ವಿಡಿಯೋ ನೋಡಿ, ಅದನ್ನು ನೋಡೋದಕ್ಕೆ ಮರಿಬೇಡಿ. ಅದನ್ನ ಆ ಚಾನಲ್ ಲಿಂಕ್ ಎಲ್ಲಿ ಸಿಗುತ್ತೆ ಗುರುಗಳೇ ಅಂತ ಕೇಳ್ತೀರಾ? ಜೀತ್ ಮೀಡಿಯಾ ಒಳಗಡೆ ಬಂದ್ರೆ ಚಾನಲ್ ಲಿಸ್ಟ್ ಅಲ್ಲಿ ಸ್ಮಿತಾಸ್ ಕಿಚನ್ ಅಂತ ಚಾನಲ್ ಇದೆ, ಅದನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರಚಾರ ಮಾಡಿ ಎಲ್ಲರೊಂದಿಗೂ ಕೂಡ ಸಬ್ಸ್ಕ್ರೈಬ್ ಮಾಡಕ್ಕೆ ಹೇಳಿ. ಮತ್ತೆ ನಾಳೆ ಸಂಜೆ 7:30ಕ್ಕೆ ನಿಮ್ಮ ಮುಂದೆ ತಪ್ಪದೆ ಬರ್ತೀನಿ. 1 ರೂಪಾಯಿ ಕೂಡ ಖರ್ಚು ಮಾಡಬೇಡಿ, 1 ರೂಪಾಯಿ ಯಾರಿಗೂ ಕೊಡಬೇಡಿ. ಜೀವನಕ್ಕೆ ಅದೆಂಥದ್ದೇ ದೊಡ್ಡ ಕಷ್ಟಗಳು ಬರಲಿ ವೀಕ್ಷಕರೇ, ಹೆದರೋದು ಬೇಡ. ನಾನು ಹೇಳುವಂತಹ ರೆಮಿಡಿಗಳನ್ನ, ಖರ್ಚೇ ಇಲ್ಲದ ರೆಮಿಡಿಗಳನ್ನ, ಫ್ರೀ ರೆಮಿಡಿಗಳನ್ನ ಹೇಳ್ಕೊಡ್ತೀನಿ, ಮಾಡ್ಕೊಳ್ಳಿ. ಎಷ್ಟೋ ಐಟಮ್ಗಳು ನಿಮ್ಮ ಮನೆಯಲ್ಲೇ ಸಿಗುತ್ತೆ, ಅವುಗಳನ್ನು ತಗೊಳ್ಳಿ, ರೆಮಿಡಿ ಮಾಡ್ಕೊಳ್ಳಿ, ಜೀವನದಲ್ಲಿ ಪ್ರಗತಿಯನ್ನ ಕಾಣಬಹುದು. ಮತ್ತೆ ನಾಳೆ ಸಂಜೆ 7:30ಕ್ಕೆ ನಿಮ್ಮ ಮುಂದೆ ಬರ್ತೀನಿ. ಎಲ್ಲರಿಗೂ ಅಕ್ಷಯ ತೃತೀಯ ಹಬ್ಬದ ಶುಭಾಶಯಗಳು ವೀಕ್ಷಕರೇ. ನಮಸ್ಕಾರ.